ಹಲೋ, ಎಲ್ಲಿದ್ದೀರ? ಅಲ್ಲಲೇ ನೀನು ಎಲ್ಲಿ ಅಂತ ತಿರುಗಾಡ್ತಿದಿ, ಎಲ್ಲಿ ಅಂತ ಮಾಡ್ತಿದ್ದಿ, ಹೆಂಗಲೇ ನೀನು? ನಿನ್ನ ಸಲುವಾಗಿ ನಾನು ಪರಿಸ್ಥಿತಿ ಎಲ್ಲ ಕೆಟ್ಟೈತಿ. ಪರಿಸ್ಥಿತಿಯಿಂದ ನೀನು ಬಾಳೆ ಮಾಡೋದು ಗೊತ್ತೈತಿಲ್ಲೋ? ಗೊತ್ತಿದ್ರೆ ನೀನು ನನಗೆ ಭೇಟಿ ಆಗ್ಬೇಕ. ಅಲ್ಲಲೇ ನಿನ್ನ ಸಲುವಾಗಿ ಹೊಲ ಮಾಡಿದ್ಯಾ, ಎಮ್ಮಿಗೋಡು ಮಾಡಿದ್ಯಾ, ನಿನ್ನ ಸಲುವಾಗಿ ನಾ ಎಲ್ಲ ಮಾಡ್ಕೊಂಡು ಕುಂತಾನೆ. ನೀನು ಈ ನಮೂನಿ ಮಾಡಿದ್ರೆ ನನ್ ಕಷ್ಟ ಆಗತ್ತಿಲ್ಲಲೇ. ಹಲೋ ಹಲೋ,
ಏ ಏನಾತು ಅಜ್ಜ?
ಏ ಕಟ್ಟಾಗೈತಲ್ಲ ನೋಡ್ರು, ಫೋನ್ ಆತವಲ್ಲ ಆಕಿಗೆ
ಕಟ್ಟಾಗೈತ ಅಜ್ಜ ಅದೇ.
ಕಟ್ಟಾಗೈತಿ.
ಅದ್ ಹೋಗ್ಲಿ ಬಿಡಿ, ಯಾರ್ ಕುಟ್ ಮಾತಾಡತ್ತಿದ್ದಿ?
ನನ್ನ ಲವರು ಬಾಡ ಸೊಳ ಮಗನ.
ಅವರ
ನಂಗೂ ಲವರ್ ಐತಿ.
ಹಾ, ಮತ್ ನಾ ಏನು ವಯಸ್ಸಾದ್ರೆ ನನ್ಗೆ ಆಗ್ಬಾರ್ದನ?
ಅಜ್ಜ, ನಿಂದ್ರೊಳಗ್ ಜಿಗಿಟೈತಿ.
ಏ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗೋದಿಲ್ಲಂತೆ.
ಹಾ.
ಏ ಬಿಡ ನೀನು, ಇದ್ರ ಕಸು ಎಷ್ಟೈತಿ ಅನ್ನೋದು ನಿನ್ಗೆ ಗೊತ್ತೈತಿಲ್ಲ? ಅದರ ನೋಡಿ ನೀ ಯಾಕಲೆ ಎತ್ತ ಮಾತಾಡ್ತೀಯ?
ಏ ನಾ ಎದಕ್ ನೋಡ್ಲಿ ಅಜ್ಜ ಅದೇ.
ಅದು ಮತ್ತೆ ಇದ್ದಾಗ ಹೇಳ್ತಾನೆ, ಇಲ್ಲೂ ಹೇಳ್ತಾನೆ ಅಣ್ಣ. ಹೆಂಗು ಹೆಂಗ್ ಮಾತಾಡ್ತೀರಿ? ನೀ ಏನ್ ಮಾತಾಡ್ತೀವೋ? ಇಬ್ರು ಕೂಡ ಚಂದ ಮಾತಾಡ್ತೀರಲ್ಲ, ನನಗೇನು ಕೆಪಾಸಿಟಿ ಇಲ್ಲ ಅಂತ ಹೇಳಿದ್ರ?
ಬಾಯ್ತು ಏನಾಯ್ತು ಅಜ್ಜ ನಿಂದೆ? ಲಬ್ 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 ಹೋಕೊಳತ್ ಬಿಡ್ತಿಯಲ್ಲ.
ಏ ಮತ್ತೇನ್ ಮಾಡ್ಬೇಕು? ಹೋಗ್ಕೊಳ್ಳೋದೇನ್ ಮಾಡೇನ್ ಮತ್ತೆ ಅಲ್ಲೆಲ್ಲಾನು ಕೈ ಕೊಟ್ಟು ತಗೊಂಡು ಹೋದ್ಲ, ಏನ್ ಮಾಡೋದು ನಾನು ಹೇಳ? ನೀವಾರ ಹೇಳ್ರಿ. ನಾವು ಅದಕ್ಕೆ ಬಿಟ್ಟು ಹೋದ್ರೆ ಏನ್ ಮಾಡ್ಬೇಕು ಮತ್?
ನಿನಗ ಅದಕ್ಕ ಬಿಟ್ಟು ಹೋಗ್ಯಾಳಕ್ಕಿ.
ನಾ ಈಗ ಮಾಡಾಳಕ್ಕೆ ಹೊಲಾನು ತೊಗೊಂಡು ಹೋದ್ಲು, ಆಸ್ತಿನ ತೊಗೊಂಡು ಹೋದ್ಲು, ದುಡ್ಡು ಇದ್ದಿದ್ದು ಹೋದ್ಲು, ಎಮ್ಮೆಗೊಡ್ಲು ಹೋದ್ಲು, ಎಲ್ಲ ಮಾಡ್ಯಾಳು. ಏನ್ ಮಾಡ್ಲಿ ನಾನು?
ಹೋಗ್ಲಿ ಬಿಡ.
ಅದೆಲ್ಲ ತಲೆ ಕೆಡ್ಸ್ಕೊಳ್ಬಾರ್ದಪ್ಪ, ಸುಮ್ಮನೆ ಬಿಡು ನೀನು, ತಲೆ ಕೆಡ್ಸ್ಕೊಬೇಡ.
ಬೇಕು ಬೆಳಗಿಂತ ಕುಡ್ದಿಲ್ಲ.
ನೀನು ಕುಡಿದು ಬಿಡುದು ರೊಕ್ಕ ಬೇಕಲ್ವ ಬಾಬಲ್ಲ ಅಂತಕ. ರೊಕ್ಕ ಇದ್ರೆ ಕುಡಿಸ್ತೇವೆ, ಇಲ್ಲಿಕ ಏನಾರ ಅಂಗಡಿಯಾಗ ಹೋದ್ರೆ ತಿರ್ಸ್ತೇವೆ, ಬಾಟ್ ಪತ್ತೇನ್ರಿ ಅಂತೇಳಿ ಎಲ್ಲಿಂದ ಬರ್ಬೇಕು ಎಲ್ಲ ತೋಡುಗಳ.
ವಾಚ್ ಐತಲ್ಲಿದೆ.
ವಾಚ ಆಕಿ ನನ್ನ ಲವರ್ ಕೊಡ್ಸಿದ್ವಪ್ಪ.
ಲವರ್ ಇಲ್ ಮೇಲೆ ವಾಚ್ ತಗೊಂಡ್ ಏನ್ ಮಾಡ್ತಿ?
ಏ ಈ ವಾಚ್ ಯಾರಿಗೆ ಕೊಡುದಿಲ್ಲ, ನನ್ನ ಲವರ್ ನೆನಪಿನಾಗ ಇಟ್ಕೊಂಡಿರ್ತಾನೆ. ಇದ್ರ ನಾ ಇನ್ನೂ ಹಿಂಗೆ ಇದ್ರು ನನ್ನ ಲವರ್ ನೆನಪಿನಾಗ ಇಟ್ಕೊಂಡಿಪ್ಪ.
ಅಜ್ಜ, ಅಕ್ಕಿ ಹೋಗ್ಯಾಳ ಅಂದ್ಮೇಲೆ ವಾಚ್ ಎದಕ್ ಇಟ್ಕೊಂತಿದೆ?
ಹೋಗ್ಯಾಳ ಬಿಡಪ್ಪ, ಹೋಗಿದ್ದಕ್ಕಾತ್ ಬಿಡ, ಹೋಗ್ಲಿ. ಏನ್ ಮಾಡೋದು ಈಗ?
ಅಕ್ಕಿನ ಹೆಸರ ಮ್ಯಾಲ ಕುಡ್ದ್ ಬಿಡುದೆ.
ಕುಡಿದ್ಬಿಡೋಣ ಆಯ್ತು.
ಹಾ,
ಹಿಂಗಾರ ನಿಮ್ಗೆ ಏನೇನ್ ಬೇಕು?
ನಮ್ಗೊಂದೆರಡ ಪೆಪ್ಸಿ, ನಿನಗೊಂದ್ ಟೈಗರ್ ತೊಗೊಂತೀನಿ.
ಹಾಂ,
ಯಾಕ್ ತೊಗೊಂತೀನಿ ನೋಡಿ.
ಟೈಗರ್. ಹ್ಞೂ, ಟೈಗರ್ ಬೇಕು ತೋರಪ್ಪ. ಟೈಗರ್ ಕುಡ್ದ ಆಕೆ ಸವಾಸನ ಬಿಟ್ಟು ಬಿಡು. ಮತ್ತೇನು ಮಾಡೋದು?
ಆಯ್ತು, ಕುಡ್ ಕೊಡು, ವಾಚ್ ಕೊಡು.
ತೋ ಬಿಸುವ
ಹೋಗ್ ಬರ್ತಿತ್ತು ಅಜ್ಜ. ಏ ಬಾಲಿ.
ಸರ್ ಲೇಪ, ನಾನು ಒಬ್ಬರು ಕೂತ್ ಕೂತ್ ಬೇಜಾರಾಗೈತಿ, ನಾನು ಬಂದ ಬಿಡ್ತೀನಿ ತಡಿ. ನಡ್ರಿ ಹೋಗೋಣ.
ಅಜ್ಜ, ನಿಂಗ ಏನಾರ ಬೇಕ?
ನನಗೇನ್ ಬೇಡಪ್ಪ, ಸೇವನಪ್ ಕುಡುದಿಲ್ಲ ನಾ. ಬಾರ್ ಅಂಗಡಿಗೆ ಹೋಗಿ ಹೊರಗೆ ಬಂದಾಗ ನನ್ನ ಸಮಾಧಾನ. ನೀವು ಯಾಕೆ ಕಾಡ್ತಿರೋ ಬರ ನನ್ನ?
ರೊಕ್ಕ ಬೇಕ ನಿಂಗ?
ರೊಕ್ಕ ಕೊಡಬೇಕ, ಎಲ್ಲಾರು ತಗೊಂಡ್ರಿಪ್ಪ ನಂದೆ.
ತಗೋ, 60 ರೂಪಾಯಿನ 15 ರೂಪಾಯಿ ಏನಾರ ಕುಂತಿಲ್ಲಿ ತಗೋ, ಒಂದ್ ಪೆಟ್ ಬರ್ತೈತಿ.
ಮಾರಿ ಮಾರಿ ಮಾರಿ, ಏನ್ ಮಾಡ್ತೀರ?
ಅಜ್ಜ, ಸಣ್ಣ ತಗೋ, ದೊಡ್ಡ ತಗೋ.
ಏ ಮರ, ಸಾಣ್ ಕುಡಿದ್ರ ನಿಶ್ಚಯಕತ್. ನೀನು ದೊಡ್ಡ ತೊಗೊಂಡು ಏನ್ ಮಾಡ್ಲಿ ಮರ? ಕೊಡೋದು ಅಷ್ಟು ಕೊಟ್ಟಿರಿ ನೀವು ರೊಕ್ಕನ, ಮತ್ತು ಇವ್ನು ಮಾತಾಡ್ತಿರಲ್ಲ ಮರ, ಹೆಂಗು?
ಕುಡಿದ್ ಬರ್ತಾನೋ ಏನ್ ಪಾರ್ಸೆಲ್ ತೊಗೊಂಬರ್ತಾನ ಅವ?
ಏನ್ ಮಾಡ್ತಾನ ನೋಡುನ್ ತಡಿ.
ಅಯ್ಯೋ, ಕುಡ್ದ ಬಂದ.
ಬೀಳ್ತಾನ್ಲೆ ಅವ, ಬೀಳ್ತಾನ್ಲೆ, ಎಲ್ಲಾರ ಬಿದ್ದಲೆ.
ಹಿಡ್ಕೊಂಬ. ಏ, ಎಟ್ ಕುಡ್ದ್ ಬಂದಿ?
ಒಂದ್ ನಾಟಿ ಹೊಡೆದನಪ್ಪ, ಭಾಳ ಹೊಡೆದಿಲ್ಲ ನಾ. ಆದ್ರೆ ನಾಟಿ ಹೊಡೆದ್ರೆ ನನಗೆ ಹೆಂಗಾಕತಿ? ಏನ್ ಮಾಡೋದು ಹೇಳು?
ಬಾ ಬಾ ಬಾ.
ಅಲ್ಲಪ್ಪ,
ಏ ಹಗುರು ಅಜ್ಜ. ಒಳ್ಳೆ. ಹೌದಾ?
ಏ ಅಜ್ಜ, ಮನ್ಸಾರದು ಕಾಂತಾರಿಲ್ಲ ನಿಂಗೆ?
ಏನ ಅದೇನ್ ತುಣಿ ಕೇಳ್ತಿ?
ಏ ಏ, ಭಯ ಹಾಕೊಂಬಿಡು ಅಜ್ಜ.
ಏ, ಎಂತವ್ರನ್ನ ಕರ್ಕೊಂಡ್ ಬಂದಿರು?
ಏ, ನೀ ಏನೋ ಅವಾಗ ಹೇಳ್ತಿಲ್ಲ, ಹೆಂಗ್ ಮಾತಾಡ್ತಾರ ನೋಡವ.
ನೀನೇ ಹೇಳಂಗ, ನಾ ಏನ್ ಹೇಳುಲ್ಲಂಗ.
ಅಲ್ಲ, ನನಗ ನನ್ನ ಅಲ್ಲೋ ನಾ ಏನ್ ನೀನೇ ನನ್ಗೆ ಹಾಜಿ.
ಹಾ, ಏನ ನಾ ಕುಡ್ದೇನು, ನೀ ಕುಡ್ದಿ?
ಎಲ್ಲಿ ನಾ ಕುಡ್ದನೆ, ನೀ ಕುಡ್ದಿಲ್ಲ? ನನ್ ರೊಕ್ಕ ಖರ್ಚು ನಾ ಕುಡ್ದನೆ. ಆ ಇನ್ನೊಂದು ಎತ್ತ ಗಿಡ ಮಾಡ್ಬಿಡ್ತಾನ ನೋಡ.
ಏ ಏನು ಅಜ್ಜ, ಇಂಥವೆಲ್ಲ ಮಾತಾಡ್ತಿಲ್ ನೀ? ಹಿರೇ ಮನ್ಷ ಆಗಿ ಎಲ್ ಮುಕ್ಕಳೆ ಆಗಿಟ್ಟೇನ್ ಬುದ್ಧಿ?
ಬಂದ್ ನೋಡ್ತೀರಿ?
ಏ ಬಾರಿ ಮಾತಾಡ್ತಿ ಬಿಡ್ ನೀ.
ಏನು ನೀ ಹೆಂಗ್ ಮಾತಾಡ್ತಿದ್ದಿ? ಬಂದ್ ನೋಡ್ತಿದ್ರು ನೋಡ್ಬೇಕಾರ.
ಹೋಗ್ ಹೋಗ್.
ಆ ಎಲ್ಲಿ ಹೋಗ್ಲಿ?
ಎಲ್ಲಂದ್ರ ಎಲ್ ಹೊಂಟಿದ್ದಿ ಅಲ್ಲಿ ಹೋಗ.
ಏ, ನಮ್ಮಲ್ಲೇ ನಾಟಿ ರೊಕ್ಕ.
ಏನ್ ನೈಂಟಿಗ್ ರೊಕ್ಕ? ಹೋಗ್ ಹೋಗ್, ನನ್ ಕಡೆನ ಇಲ್ಲ.
ಏ, ದೊಡ್ಡ ದೊಡ್ಡದು ಮಾತಾಡ್ತೀಯಲ್ಲ.
ಮಾತಾಡಿದ್ರ ಏನ ನಿನ್ ಸಂಬಂಧ ನಿನ್ ಫೋನ್ ಒತ್ತಿ ಇಡ್ಬೇಕೇನ್ ನಂದ?
ಹಾ, ಮತ್ತೆ ಏ ಹೋಗಪ್ಪ, ದೊಡ್ಡ ಸಣ್ಣ ಇದೆ.
ಹಾ, ಹೋಗ್ ಹೋಗ್.
ಹಾ
ಹಾ, ಏ ಹಾ ಹಾ ಹಾ, ನಡಿ.
ಹಾ ಹಾ ಹಾ, ನಡಿ ನಡಿ.
ಹಾ, ನಡಿ ನಡಿ, ನೀ ನಡಿ.
ಏ, ನೀ ನಡಿ.
ಹಾ, ನಡಿ, ನೀ ನಡಿ.
ಹೋಗ್ಲಿ ಬಾ ಅಜ್ಜ, ಎಲ್ಲ ಜಗಳ ಮಾಡತ್ತಿ.
ನೋಡ, ಸುಮ್ ಸುಮ್ಕನ ಮಾತಾಡ್ತಾರೆ ಹೆಂಗೆ?
ಅಜ್ಜ, ನೀ ಕುಡ್ದಿ ನಿಂದ ತಪ್ಪಾಕಿತ್ ಬಾ.
ಯಾ ಮಾತಾಡ್ದಲ್ಲ ಬಾಡ ಸೋಳ ಮಕ್ಕಳ. ಹಾ, ನಾ ಏನ್ ತಪ್ಪು ಮಾಡೀನಿ? ಕರಿ ಅವ್ನು ಬಾಡ ಸುಳ ಮಗನ ಎಲ್ಲದ ಅವನು.
ಹೋಗ್ಲಿ ಬಾಯ್, ಮತ್ ಜಗಳ ಮಾಡ್ತೇನೆ ಈಗ ರೋಡ್ ಮೇಲೆ.
ಯಪ್ಪ, ನಾ ತಪ್ಪು ಮಾತಾಡಕತ್ತ ನಿನ್ನ ಹೇಳು.
ಹಾ, ಇರ್ಲಿ ಬಾ, ಇರ್ಲಿ ಬಾ ಬಾ.
ಇರ್ಲಿ ಬಾ.
ಆಮೇಲೆ ಹೋಗ್ತಾ ಬಾಡ ಸುಳ ಮಗ ಎಲ್ಲಿ ಇರ್ತಾರ, ನಾ ತಗೊಂತಾರ ಕಾಲ್ಮರಿಗೆ.
ಇರ್ಲಿ ಬಾ, ಕುಡ್ದಿ ನಿಂದ ತಪ್ಪಾಕೈತಿ.
ಹುಡ್ಗರ್ ಅಂದ್ರೆ ನೀವೇನು ರೊಕ್ಕ ಕೊಟ್ರಿ ನನ್ಗೆ? ಆಡ್ಯಾನ ಮಕ್ಕಳ, ನಂದ ವಾಸ ಮಾರಿ ನಂದ ಕುಡ್ದು
ಇವೇನ್ ಲೇವ್ ಬುಡ್ಡ ಫುಲ್ ಟೈಟ್ ಆಗ್ಯಾನ, ನಮ್ಗ ಕುಡ್ದೇನ ಅನ್ನತಾನ ನೀವ. ನಾವೆಲ್ ಕುಡ್ದೇವ್? ಶೇರೆ ಪೆಪ್ಸಿ ಅಷ್ಟು ಕುಡ್ದೇವ್ ನಾವ.
ನಮ್ಗ ಊಟ ಮಾತಾಡ್ಕತ್ರಿ. ಹಾ, ಏನಿಲ್ಲ ನಿಮ್ ತಿಂಡಿ
ಏನಿಲ್ ಬಾ, ಹೋಗುನ್ ಬಾ ನೀ.
ಏನಿಲ್ಲ ಅಂದ್ರೆ ಹೆಂಗದ ಗೊತ್ತಾಗತ್ತಿಲ್ಲ.
ಸತ್ತ ಏನ್ ಅಜ್ಜ? ಅದಾನ ಅದಾನ. ಸತ್ತ ಅಂದ್ರ ಈ ಕಡೆ ಏನೇನೈತ್ಲ ಎಲ್ಲಾ ಎಬ್ಸ್ಕೊಂಡ್ ಹೋಗ್ಬಿಡುದ.
ಅಷ್ಟ ಮಾಡುದು.
ಏ ಬಾಡನ್ ಮಕ್ಕಳು ಹೊಲಸಾಟ ಬಿಡುದಿಲ್ಲ ನೋಡ್ರಿ ನೀವು. ಏನಿಲ್ಲ, ನಂದ ತಿನ್ನು ನನಗ ಮಾಡಿ ಎಲ್ಲಾನು ಯಾರು ಇಡ್ತೀರಿ, ಮತ್ತು ಚಟ ಬಿಡುವಲ್ಲ.
ಇಲ್ ತಗೋ ಅಜ್ಜ, ಏನ್ ಮಾಡಿಲ್ಲ.
ಆತ್ ಬಿಡ್ರಲ್ಲ ಹೋಗ್ಲಿ, ಏನು ನಮ್ಮ ರಾಜಿರಿ ಬರ್ರಿ ಹೇಳ್ತೇನೆ, ಒಂದು ಕೆಲಸ ಹೇಳ್ತೇನೆ ನಿಮ್ಗೆ.
ಏನ್
ನಾಳೆ ಕೆಲ್ಸಕ್ಕೆ ಹೋಗುನು.
ಕೆಲ್ಸಕ್ಕೆ ಏನ್ ಬರ್ತಿತ್ತು ಮಾರಾಯ ನಿಂಗ್ ಕೆಲ್ಸ ಮಾಡಕ?
ಏ ಬಾಡಂಕೆ, ಅದೇ ಕೆಲಸದಾಗ ಸಾಕಷ್ಟು ಕುಡ್ದು ಇಷ್ಟು ಆಸ್ತಿ ಮಾಡೇನ ಏನ, ಅದೇ ಕೆಲಸನ ಮತ್ತೆ ಒಳ್ಳೆ ಸ್ಟಾರ್ಟ್ ಮಾಡ್ದಾನೆ.
ಸ್ಟಾರ್ಟ್ ಮಾಡ್ತಿ?
ಹ್ಞೂ
ಹಂಗಂದ್ರ ನಾವು ಬರುಣ.
ಬರ್ತೀರಿ. ಹ್ಞೂ ಆತ ಮುಂಜಾನೆ ದೊಡ್ಡ ಬರ್ರಿ.
ಯಾ ಕೆಲ್ಸ ಅಂತ ಹೇಳ್ತೇವ ಸ್ವಲ್ಪ?
ಮುಂಜಾನೆ ನೀವು ಬಂದಿಂದ ಹೇಳ್ತೇನಪ್ಪ, ಈಗ ಹೇಳಕ್ ಬರೋಂಗಿಲ್ಲ. ಹಾಂ ದೌಡ್ ಬರ್ರಿ, ಏನ ಮರಿಬೇಡ್ರಿ ಮತ್ತೆ.
ಆಯ್ತು, ಲಘುನು ಬರ್ತೀವಿ. ಹಾ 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 ಹಾ
ಹಾಂ ಮತ್ತೆ ಈಗ ಹೇಳ್ಯಾರ ಮತ್ತೆ ಯಾರು ಆಳು ನೋಡ್ತಾನೆ ನೋಡಿ ಮತ್ತೆ.
ಹಾ ಇಲ್ಲ ಇಲ್ಲ, ನಾವು ಬರ್ತೀವಿ.
ಆಯ್ತ್ ಆಯ್ತ್.
ಬರ್ರಿ ಬರ್ರಿ.
ಮೋಡ್ಕ ಕೆಬಣ ರದ್ದಿ ಅದಾವನ್ರಿ ಅಕ್ಕಾರ ಅಣ್ಣಾರೇ, ಹೋದ್ಮ್ಯಾಲ ಹಾಲಾದಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ಬರ್ರಿ ಈಗ.
ಹಾಂ ಹಿಂಗೆ ಹೇಳ್ಬೇಕಲ್ಲ ಅಂದ್ರೆ ಗಿರಾಕಿ ಬರ್ತಾವ ಹೊರಗಿಂದ.
ಏನು ಅಜ್ಜ, ನಾವ್ ಬ್ಯಾರೆ ಕೆಲ್ಸ ಮಾಡಿದ್ವಿ, ಕೆಲ್ಸಕ್ ಸೇರ್ಸ್ಬಿಟ್ಟೆ ನೀ.
ಏ ಬಾಡನ್ಕೆ, ಅದ್ರೊಳಗೆ ರೊಕ್ಕ ಎಷ್ಟೈತೆ ಅಂತ ಗೊತ್ತೈತೆ?
ಆ ಇದ್ರೊಳಗ ರೊಕ್ಕ ನೋಡುನ್ ತಡಿ, ಎಲ್ಲಾ ಮೋಡ್ಕಾನ ಐತಿ ಇದ್ರೊಳಗ.
ಏ ಬಾಡನಿಕೆ, ಅದನ್ನ ಮಾರ್ರ ನೀನು ರೊಕ್ಕ ಬರ್ತಾವ, ರೊಕ್ಕ ಬರ್ತಾವ.
ಮಾರಿದ್ರೆ ಮಾರುಮ್ಮ ಹಂಗಂದ್ರ.
ಹಾ.
ಹಳೆ ಮೋಡ್ಕ ಹಳೆ ಕೆಬಣ ಬರ್ರಿ ತಗೋ ಬರ್ರಿ.